ದೇವರು ನೋಡ್ರಿ ಫ್ರೆಂಡ್ಸ್, ಯಾವಾಗ ಭೀ ಒಳ್ಳೆಯವ್ರಿಗೆ ಒಳ್ಳೇದು ಮಾಡಲ್ಲ ನೋಡ್ರಿ, ಕೆಟ್ಟವರಿಗೆ ಒಳ್ಳೇದು ಮಾಡ್ತಾರೆ ನೋಡಿ. ಅದು ನನಗೆ ರೀ ಈತನಳೆ ಭಾಳ ಅಂದ್ರೆ ಭಾಳ ತಿಳಿಲಿಕತ್ತದ ನೋಡ್ರಿ. ನನ್ನ ಲೈಫ್ನಾಗ ನಾ ಯಾಕೋ ಭಾಳ ಅನುಭವಿಸ್ಲತ್ತೀನಿ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿಲ್ಲ? ನಮ್ಮ ಅನ್ಸೋ ಮಟ್ಟಿಗೆ ನಾವು ಆರಾಮಿಲ್ಲ ಅಂತ ನನಗೆ ಅನಿಸ್ಲತ್ತದ. ಯಾಕಂದ್ರೆ ನಮ್ಮ ಕಾಕಿಯವ್ರಿಗೆ ಆರಾಮಿಲ್ಲ, ಪಲ್ಲವಿ ಅಲ್ರಿ, ಸೊ ಅವ್ರ ಮಮ್ಮಿಗೆ ಆರಾಮಿಲ್ಲ. ನಿನ್ನೆ ರಾತ್ರಿನೇ ನಾವು ದವಾಖಾನೆಗೆ ತೊಗೊಂಡು ಬಂದೀವಿ. ನಿನ್ನೆ ರಾತ್ರಿ ಒಂದಕ್ಕೆ ಹಂಗೆ ಬಂದಿದ್ವಿ. ಸೊ ನಿನ್ನೆ ಎರಡು ಮೂರು ಹಾಸ್ಪಿಟಲ್ ಓಡಾಡಿದ್ವಿ ಓಡಾಡಿದ್ವಿ ಲಾಸ್ಟಿಗೆ ಮತ್ತೆ ಬಂದು ಕೆಸಿ ಫಸ್ಟ್ ಹಾಸ್ಪಿಟಲ್ ಅದಲ್ರಿ, ಹನುಮಂತೇವ್ರ ಗುಡಿ ಬಾಜು, ಗುಲ್ಬರ್ಗದಾಗ ಹನುಮಂತೇವ್ರ ಗುಡಿ ಅದ ನೋಡ್ರಿ, ಅದ್ರ ಬಾಜುನೇ ಅದ ನೋಡ್ರಿ. ಸೊ ಅಮೃತ ವರ್ಷಿಣಿ ಸ್ಪರ್ಶ ಏನೋ ಅದ ನೋಡಿ, ಅಮೃತ ಸ್ಪರ್ಶ ಅಂತ ನನಗೂ ರಾತ್ರಿ ನೋಡಿದ, ಆಮ್ಯಾಗ ನಾ ತಳಗೆ ಹೋಗಿಲ್ಲ ಒಟ್ಟ. ಸೊ ಇಲ್ಲಿ ದವಾಖಾನೆಗೆ ಬಂದು ನಮ್ಮ ಕಾಕಿಗೆ ಅಡ್ಮಿಟ್ ಮಾಡು. ನೀನು ರಾತ್ರಿ ಹಿಡಿದು ನಮ್ಮ ಕಾಕಿ ಇಲ್ಲೇ ಅಡ್ಮಿಟ್ ಅದ ನೋಡ್ರಿ. ಈಗ ನಾನು, ಸುನೀಲ್ ಅಂದ್ರೆ ಪಲ್ಲವಿಯವ್ರ ಹಸ್ಬೆಂಡ, ನಾನು, ನಮ್ಮ ತಮ್ಮ ಪ್ರವೀಣ ಮತ್ತು ಇನ್ನೊಬ್ಬ ನಮ್ಮ ಕಾಕಿಯವ್ರ ತಮ್ಮನ ಮಗನ, ಎಲ್ಲರೂ ಇಲ್ಲೇ ಹಾಸ್ಪಿಟಲ್ದಾಗೆ ಇದ್ದೀವಿ ನೋಡ್ರಿ. ಎಷ್ಟು ಚಂದ ನಡ್ದೈತ್ರಿ ಎಲ್ಲ ದೇವರದು ಎಲ್ಲ ನಡೆದಿತ್ತು. ಚಂದ ಉಣೋದು ತಿನ್ನೋದು ಎಲ್ಲದು. ನಾವು ಇನ್ನೂ ಯಾರೂ ಊಟ ಮಾಡಿದಿಲ್ಲ. ಆಕೆ ಒಮ್ಮಿದೊಮ್ಮಿಗೆ ಹೊಟ್ಟೆ ಕುಟ್ಟಾಳನ ಮತ್ತು ನಾವು ದವಾಖಾನಿಗೆ ತೊಗೊಂಡು ಬಂದುಬಿಟ್ವಿ ರೀ. ಆಕಿಗೆ ಹತ್ತು ಒಂಬತ್ತುವರೆ ಹತ್ತಕ್ಕೆ ಶುರು ಆಗ್ಬಿಟ್ಟದ ನೋಡ್ರಿ ಬ್ಯಾನಿ ಆಕಿಗೆ. ಆಮ್ಯಾಗ ಅಲ್ಲಿ ಇಲ್ಲಿ ಒಯ್ದು ಚಿಣಮಗಿರಿ ಒಯ್ದು, ಮತ್ತು ಆಮ್ಯಾಗ ಗೊಬ್ಬರ ತಂದೆವು, ಮತ್ತು ಆಮ್ಯಾಗ ಸೀದಾ ಡೈರೆಕ್ಟ್ ಗುಲ್ಬರ್ಗ ತೊಗೊಂಬಂದೆವು ನೋಡ್ರಿ. ಹಿಂಗಾಗ್ಯದ. ಮನ್ಯಾಗ ದೇವರದ, ಹುಡುಗಿ ಮದ್ವೆ ಅದ, ಇಷ್ಟೊಂದು ಫಂಕ್ಷನ್ಗಳವ. ಈಗ ಆಕಿಗೆ ಹಿಂಗೆ ದವಾಖಾನಿಗೆ ತಂದು ಅಡ್ಮಿಟ್ ಮಾಡಿ ನೋಡ್ರಿ. ರಾತ್ರಿ ಹಿಡಿದು ನಾವು ಹಾಸ್ಪಿಟಲ್ದಾಗೆ ಇದ್ದೀವಿ ನೋಡಿ. ಖರೆ ಹೇಳ್ತೀನಿ, ನಂಗೆ ರಾತ್ರಿ ಬ್ಲಾಗ್ ಮಾಡ್ಬೇಕಂತ ನನ್ನ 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 ಕೈಯಾಗ ಫೋನ್ ಹಿಡಿಬೇಕಂದ್ರೆ ನನಗೆ ಆಗಲ್ಲಾಗಿತ್ತು. ನಂಗೆ ಕೈ ನಡಗಕತ್ತಿ ನೋಡಿ. ಅವರೇ ಅಂದ್ರೆ ಇಲ್ಲ ಇರ್ಲಕ್ಕ ಮಾಡ್ಕೊ, ನಿನ್ನ ಕೆಲಸ ಅದ ನೀ ಮಾಡಮ್ಮ ಅಂದಿದ್ದಕ್ಕೆ ಮತ್ತು ನಾ ಮಾಡಕತ್ತೀನಿ. ಇಷ್ಟು ಆರಾಮ್ ತಪ್ಪಿದ್ರೂ ಇಷ್ಟು ಸಪೋರ್ಟಿವ್ ಆಕೇಸಿನ ಇಷ್ಟು ಹೆಲ್ಪ್ ಮಾಡ್ತಾರೆ. ನಾರೇ ಒಂದೇ ಮಾತಂತೇನೆ, ಎಲ್ಲರಿಗೆ ಹಿಂಗೆ ಇಂಥ ಕಾಕ ಕಾಕಿ ಸಿಗಬೇಕು. ಇಷ್ಟು ಪ್ರೀತಿ ಮಾಡ್ತಾರೆ, ಇಷ್ಟು ಇದು ಮಾಡ್ತಾರೆ. ನಮ್ಮ ತಮ್ಮದವ್ರು ಎಲ್ಲರೂ ಭಾಳ ಜೀವ ಜೀವ ಮಾಡ್ಲತ್ತಾರ. ಅಕ್ಕ ನೀ ಟೆನ್ಷನ್ ತೊಗೊಂಡು ಮಮ್ಮಿಗೆ ಆರಾಮ. ಯಾಕಂದ್ರೆ ನೋಡ್ರಿ, ನಮ್ಮ ತಂದೆ ತಾಯಿ ನಮ್ಮ ಅತ್ತಿ ಮಾವಾಗ ಆದ್ರೆ ನಾವು ಬಿಟ್ಟು ಹೋಗ್ತಿದ್ವಿ, ನಾವು ಜೊತೆನೇ ನಿಂದಿರ್ತಿದ್ವಲ್ಲ. ಸೊ ಹಿಂಗದ ನೋಡ್ರಿ. ಆಕಿ ಸ್ವಲ್ಪ ಈಗ ರೆಸ್ಟ್ ಮಾಡಕತ್ತಾಳ ಜರ. ಇನ್ನು ಡಾಕ್ಟ್ರ್ ಬಂದಿಲ್ಲ, ಇನ್ನು ರಕ್ತ ಅದು ಏರಿಸ್ತೀನಂದ್ರೆ ಇನ್ನು ಏನೇನು ಮಾಡ್ತಾರೋ ಇನ್ನೂ ಗೊತ್ತಿಲ್ಲ. ಇನ್ನು ಟ ಎಕ್ಸ್ರೇ ಅದು ಎಲ್ಲ ತೆಗಿಸ್ಬೇಕು. ಇನ್ನು ಏನೇನು ಆಗ್ತದೋ ನೋಡಮ್ಮ. ಬ್ಲಾಗ್ ಏನು ಕಂಟಿನ್ಯೂ ಮಾಡ್ತೀನೋ ಮಾಡಲ್ಲ ನನಗೆ ಅದು ಭೀ ಗೊತ್ತಾಗಲ್ಲಾಗ್ಯದ. ಮುಂದಿನ ಮುಂದೆ ನೋಡ್ತೀನಿ ರೀ ಏನೇನು ಆಗ್ತದೆ. ನಮ್ಮ ತಮ್ಮ ಇಡ್ಲಿ ತೊಗೊಂಬಂದನ್, ಕಾಕಿಗೆ ಎರಡು ತಿನ್ಸೀನಿ. ಆಕಿ ಒಂದು ಮ್ಯಾಗ ಒಂದು ಸ್ವಲ್ಪ ಒಂದು ಎರಡು ತುತ್ತು ತಿಂದು ಮತ್ತೆ ಕೈ ತೊಕೊಂಬಳು. ಮತ್ತು ನಾ ಎರಡು ಹಾಯ್ಕೊಂಡು ನನಗೂ ಒಟ್ಟು ಒಲ್ಲ ಅನ್ಲತ್ತದ ಜೀವ. ಆದ್ರೆ ತಮ್ಮ ಅಲ್ಲತ್ತನ್ ಜರ ತಿನ್ನೋಕ ನಿನಗೂ ತ್ರಾಸ ಆಗ್ತದ, ಇರಲಿ ಸ್ವಲ್ಪ ತಿನ್ನೋಲತ್ತನ. ನಾನು ಒಂದೆರಡು ಇಡ್ಲಿ ತಿಂತೀನಿ. ಇನ್ನು ಸಾಂಬಾರನ್ನೂ ಕೊಟ್ಟಾರ, ಬಟ್ ಸಾಂಬಾರು ಹಾಯ್ಕೋಬೇಕು ಮನಸ್ಸಿಲ್ಲ, ಸುಮ್ಮ ಒಂದೆರಡು ಇಡ್ಲಿ ತಿಂತೀನಿ ರೀ ನಾ ಭೀ.
ಇಲ್ಲಿ ಡಾಕ್ಟರ್ ಚೆಕಪ್ಪಿಗೆ ಬಂದಿರಿ. ಯಾಕಂದ್ರೆ ಭಾಳ ವೀಕ್ನೆಸ್ ಅಲತ್ತದ ನಿಮ್ಗೆ, ಬ್ಲಡ್ ಅದು ಏರಿಸ್ಬೇಕು ಮಾಡಿಸ್ಬೇಕು ಅಂತ ಕೇಸಿಂದ್ರಿ ಹೇಳಿದ್ರಿ. ಅದಕ್ಕೆ ಡಾಕ್ಟರ್ಗಳು ಎಲ್ಲ ಇಂಜೆಕ್ಷನ್ ಮಾಡೋದು ಎಲ್ಲ ಪ್ರೊಸೀಜರ್ ಏನೇನು ಮಾಡೋದು ಎಲ್ಲ ಮಾಡಿದ್ರಿ.
ನಾನ್ ನೋಡ್ರಿ ಆಟೋದಾಗ ಕುಂತೀನಿ ನಾನು. ಸುನಿಲ್ ಬಂದಿಲ್ಲ. ಹನುಮಂತೇವ್ರ ಗುಡಿ ಬಲ್ಲಿದ ಆಟೋ ತಗೊಂಡಿವಿ. ಸ್ಕ್ಯಾನಿಂಗ್ಗಳು ಹೇಳ್ಯಾರ್ರಿ. ಕ- ಇದು ಕಾಕಿಗೂ ಹೊಟ್ಟಿ ಬಕ್ಕುಳ್ ತ್ರಾಸ ಆಗ್ಲಕತ್ತದಂತ. ಅಲ್ಲಿ ಸೆಂಟ್ ಮೇರಿ ಸ್ಕೂಲ್ ಅದಲ್ರಿ, ಅಲ್ಲಿ ಹೋಗಿ ಎಲ್ಲ ಸ್ಕ್ಯಾನಿಂಗ್ ಏನೇನೋ ಬರ್ದ್ ಕೊಟ್ಟಾರ, ಎಮ್ ಆರ್ ಏನೇನೋ ಮಾಡ್ಬೇಕಂತಲ್ಲತ್ತಾರ. ಈಗ ಕರ್ಕೊಂಡು ಹೋಗ್ತೀವಿ ನೋಡ್ರಿ. ಇಲ್ಲಿ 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 ಅಲ್ಲಿ ಇದ್ರ ಬಲ್ಲಿ. ಹಾ ಹಾ ಅಲ್ಲಿ ಹಾಸ್ಪಿಟಲ್ ಬಲ್ಲಿ. ಹಾ, ಮುಂದ್ಕ ತಗೋ ಜರ, ಈ ಕಡೆ ಹಾಕ, ಕಡೆ. ಹಾ, ಅಲ್ಲಿ ತಗೋ. ಈಗ ಅವ್ರಿಗೆ ಕರ್ಕೊಂಡು ಹೋಗ್ತೀವಿ ನೋಡ್ರಿ. ಅಲ್ಲಿ ಕೂತಾರ್ರಿ ಅವರೆಲ್ಲ, ತಮ್ಮ ಅದು ಕೂತಾರ, ಕರ್ಕೊಂಡ್ ಬರ್ತೀವಿ. ಈಗ ಹಾಸ್ಪಿಟ್ಲಿಗೆ ಹೊಂಟಿವಿ ನೋಡ್ರಿ. ಬೇರೆ ಕಡೆಗೆ ಹೋಗ್ ಬಾ ಅಂದಾರಿ. ಸ್ವಲ್ಪ ಟೆಸ್ಟ್ ಅದು ಮಾಡಿಸ್ಕೊಂಡ್ ಬಂದಾರ. ಕುಂದರ್ಸ್ಕೊಂಡ್ ಏನು ತಿನ್ನಲಾಗ್ಯಾರ, ಉಣಲಾಗ್ಯಾರ, ಬರೇ ವಾಮಿಟಿಂಗ್ ಮಾಡಕತ್ತಾರ್ರಿ. ಸ್ವಲ್ಪ ಏನಾರ ಜ್ಯೂಸ್ ಅದು ಕುಡಿಸ್ತೀವಿ ನೋಡಮ್ ಏನಾಗ್ತದ ಏನಿಲ್ಲ. ಪಾಪ ಸುನೀಲ್ ಅಂತೂ ಭಾಳ ಒಳ್ಳೆ ಹುಡುಗನ ನೋಡ್ರಿ. ಸುನೀಲ್ ಅಂತ ಹಳೆಯನೇ ಇರ್ಬೇಕು, ಸುನೀಲ್ ಅಂತ ಮಗ ಇರ್ಬೇಕಂತ. ಸಂತೋಷ್ ಅವ್ರ ಹೆಂಗಾರ ನೋಡ್ರಿ, ಸೇಮ್ ಹಂಗೆ ಅನ ನೋಡ್ರಿ. ಇಷ್ಟು ಕೇರ್ ಮಾಡ್ತಾನ್ರಿ. ಹುಡುಗರ್ ಮಕ್ಕಳಂದ್ರ ಹಿಂಗಿರ್ಬೇಕಂತ ನನಗ ಅನ್ಸ. ನಮ್ ತಮ್ಮ ಅಂದ್ರ ತಮ್ಮ ಅನ ನೋಡ್ರಿ. ಬಾಳ್ ಒಳ್ಳೆ ಹುಡುಗನ. ರಾತ್ರಿ ಹಿಡ್ದು ಇಷ್ಟು ಕೇರ್ ಮಾಡ್ತಾನ. ಅವ್ರ ತಾಯಿಗೆ ಹೆಂಗ್ ಕೇರ್ ಮಾಡ್ತಾನ ನೋಡ್ರಿ, ಹಂಗ ಕೇರ್ ಮಾಡಕತ್ತ ನೋಡ್ರಪ್ಪ. ಸುನೀಲರ್ ಬಗ್ಗೆ ಎಷ್ಟ್ ಹೇಳಿದ್ರು ಕಮ್ಮಿನೇ ಅಂತಾನಲ್ರಿ, ಹಂಗನ ನೋಡ್ರಿ. ನಮ್ ತಂಗಿ ಪುಣ್ಯ ಮಾಡ್ಯಾಳ ಅವನಿಗೆ ಮದ್ವಿ ಮಾಡ್ಕೊಲಕ. ಈಗ ಜೋರ್ಗಿ ಕ್ರಾಸ್ ಬಂದೀವಿ ನೋಡ್ರಿ. ಜೋರ್ಗಿ ಕ್ರಾಸ್ ಟ್ರಾಫಿಕ್ ಜಾಮ್ ಆಗ್ಯದ್ರಿ ಜೋರ್ಗಿ ಕ್ರಾಸ್ನಾಗ. ನಾವಿನ್ನ ಇಲ್ಲೇ ಹಾಸ್ಪಿಟಲ್ದಾಗೆ ಇದ್ದೀವಿ ನೋಡಿ. ಇನ್ನ ಬ್ಲಡ್ ಅದು ಏರ್ಸ್ಲೇಬೇಕಲ್ಲಕತ್ತಾರ. ಟೆಂಪ್ರೇಚರ್ ಬರ್ಬೇಕ, ಬ್ಲಡ್ ಅದಾದ್ಬೇಕ ಏರ್ಸ್ತೀನಿ ಅಲ್ಲತ್ತಾರ. ನಾನು ನಮ್ಮ ತಮ್ಮ ಸ್ವಲ್ಪ ಕೆಲಸದ ಇಲ್ಲಿ ಒಂದು ಇದು ರಿಪೋರ್ಟ್ ತೊಗೊಂಬರದ. ಈಗ ಪಟಕ್ಕಂತ ಹೋಗಿ ಪಟಕ್ಕಂತ ವಾಪಸ್ ಬರ್ತೀವಿ ನೋಡ್ರಿ. ಈಗ ಬ್ಲಡ್ ಅದು ಏರ್ಸಕತ್ತಾರ ನೋಡ್ರಿ. ಅಕ್ಕಿ ಬಕ್ಕು ತ್ರಾಸ ಆದಂಗ ಆಗ್ಲಕತ್ತದ. ಸುಮ್ಮ ಅದ್ರ ಮ್ಯಾಗ ಅಕ್ಕಿ ಅಂಜಲತ್ತ, ಅದ್ರ ಮ್ಯಾಗ ಏನ್ರ ಮುಚ್ಬೇಕಂತ ಮುಚ್ಬಿಟ್ಟಿವಿ. ನಮ್ಮ ಕಾಕಿಯವ್ರ ಅಂಜಲತ್ತಾರ. ನಮ್ ತಮ್ಮ ಸುಮ್ಮನೆ. ಈಗ ಬ್ಲಡ್ ಇರ್ಸೋದೆಲ್ಲ ಮುಗ್ದದ ನೋಡ್ರಿ. ಸ್ವಲ್ಪ ಏನೋ ನಾರ್ಮಲ್ ಇಂಜೆಕ್ಷನ್ ಒಂದು ಹಚ್ಚದ. ಸುಮ್ಮ ಮನ್ಕೊಲಕತ್ತಾರ ನೋಡ್ರಿ ಕಾಕಿ. ನಾನು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಟ್ಟಿದ್ದೆ, ಯಾಕಂದ್ರೆ ನೈಟ್ ಹಿಡ್ದು ಕುಂತಿದ್ವಲ್ರಿ. ನನಗೂ ಚಿಕ್ಕು ಮಿಕ್ಕು ಇಬ್ರು ಆಪ್ರೇಷನಿಂದ ತೆಗ್ಯಾರಲ್ಲ, ನನಗೂ ಟೊಂಕ ಮತ್ತು ಕೈಕಾಲೆಲ್ಲ ಬ್ಯಾನಿ ಅಥವಾ ಟಾಕಿ ಬ್ಯಾನಿ ಅಲ್ಲಕತ್ತೀವಿ ನನಗೆ. ಹಂಗಂತ ಕೇಸಿಂದ ಸ್ವಲ್ಪ ನಾನು ಮಕ್ಕೊಂಬಿಟ್ಟು, ಬಾಜು ಬೆಡ್ ಖಾಲಿ ಇತ್ತು, ಒಂದು ತಾಸು ಇಸ್ತನತ ಮಕ್ಕೊಂಬಿಟ್ರೆ ನಾ ಬೇರೆ. ಈಗ ನೋಡಮ್ರಿ, ಇನ್ನ ಡಾಕ್ಟ್ರನ್ನ ಎಂಟು ಒಂಬತ್ತಕ್ಕೆ ಬರ್ತಾರಂತಲತ್ತಾರ. ಇನ್ನ ಎಷ್ಟೆಷ್ಟು ತನ ಆಗ್ತದ ಏನೂ ಗೊತ್ತಿಲ್ಲ. ಮತ್ತು ನೋಡಿ ಹೋಗಿ ಬರ್ತೀವಿ, ಹೋಗ್ತೀವಿ ಮನೆಗೆ. ಮತ್ತೆ ಏನೇನು ಆಗ್ತದ ನೋಡಮ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಡಾಕ್ಟರ್ ಅವ್ರು ಬಂದಿರು, ಚೆಕಪ್ ಮಾಡಕ್ಕೆ ಬಂದಿರು ಕಾಕಿಯವ್ರಿಗೆ. ಹ್ಯಾಂಗಾರ ಏನು, ಯಾಕಂದ್ರೆ ಆರಾಮಾಗ್ಯದಿಲ್ಲ ಅವ್ರಿಗೆ, ಏನು ಮಾಡಕತ್ತಾರ ಅಂತ ಕಿಸಿನ ನೋಡಕ್ಕೆ ಬಂದಿರು. ಮತ್ತು ಅವ್ರ ಜೊತೆ ನಾವು ಮಾತಾಡ್ದೆವು, ಹಿಂಗೆ ಹಿಂಗೆ ಪ್ರಾಬ್ಲಮ್ಸ್ ಇದ್ದು, ಹಿಂಗೆ ಹಿಂಗೆ ಅದ ನೋಡ್ರಿ, ಅದು ಹೆಂಗೆ ಮಾಡ್ಬೇಕಂತ ಅವ್ರು ಅಂದರು. ಮತ್ತು ಇನ್ನು ಲೇಡಿ ಡಾಕ್ಟ್ರ್ ಬಲ್ಲೆಲ್ಲ ತೋರಿಸ್ರಿ ಮಾಡಿರಿ ಅಂದರು. ಚಲೋ ಓಕೆ ರೀ ಅಂತಂದೆ. ಮತ್ತು ಇನ್ನು ಬ್ಲಡ್ ಏರಿಸ್ಬೇಕು, ಇಂಥ ದಿನ ಏರಿ ಅಂದ್ರೆ. ಬಟ್ ನಮ್ಮ ಕಾಕಾಗೂ ಬಕ್ಕು ಹಿಂಗೆ ವೀಕ್ನೆಸ್ ಆಗಿ ಅವ್ರಿಗೂ ಹೆಲ್ತ್ ಇಶ್ಯೂ ಅವ ರೀ ಸ್ವಲ್ಪ. ಸೊ ಅದಕ್ಕೋಸ್ಕರ ನಾವು ಮನೆಗೆ ಬಂದುಬಿಟ್ಟೆವು. ಯಾಕಂದ್ರೆ ಮತ್ತೆ ಇವ್ರಿಗೆ ಒಂದೊಮ್ಮೆ ದವಾಖಾನಿಗೆ ಹೋಗೋದು ಬರೋದು ತರೋದು ಮಾಡ್ಲತ್ತೀವಿ, ಮತ್ತು ಆಮ್ಯಾಗ ಅವ್ರಿಗೆಲ್ಲ ಹೋಗೋದು ಬರೋದು ತರೋದು ಮಾಡಮ್ ಅಂತ ಕೆಸಿನ ಸುಮ್ಮ ಡಿಸ್ಚಾರ್ಜ್ ಮಾಡಿಕೊಂಡು ನಾವು ಮನೆಗೆ ಬಂದುಬಿಟ್ಟೆವು ನೋಡಿರಿ.
ಅವರೆಲ್ಲ ಹೇಳಕತ್ತೀರಿ ಹಿಂಗೆ ಹಿಂಗೆ ಮೆಡಿಸನ್ ತಗೋರಿ, ಹಿಂಗೆ ಹಿಂಗೆ ಮಾಡಿರಿ, ಹಿಂಗೆ ಅದು ಇದು ಅಂತ ಕೇಸಿನ. ಅವ್ರು ಹ್ಯಾಂಗೆ ಹೇಳ್ಯಾರ ನಾವು ಹಾಗೆ ಮಾಡಕತ್ತೀವಿ ನೋಡ್ರಿ. ಈಗ ಸ್ವಲ್ಪ ಆರಾಮ್ ಅನ್ಸದ ಅವ್ರಿಗೆ. ಡಾಕ್ಟ್ರು ಹೇಳಿ ಮಾಡ್ಕೇಸನ್ ಡಿಸ್ಚಾರ್ಜ್ ಮಾಡಿರಿ ಅಂತ ಹೇಳೋದ್ರ ನಾವು ಅದೇ ಅಲ್ಲತ್ತಿದ್ದೆ, ಏನು ಟೆನ್ಷನ್ ತೊಗೋಬೇಡ, ಆರಾಮದ ನಿನಗೆ, ಆಯ್ತು ಈಗ ನಾವು ಮನೆಗೆ ಹೋಗಮ್ ತಗೋರಿ ಅಂತ ಕೇಸನ್. ಸುನಿಲ್ನು ಅಷ್ಟೇ ಸಾಂತ್ವನ ಕೊಡ್ಲಕತ್ತಿದ್ದ, ನಾನು ಹಾಗೆ ಹೇಳಕತ್ತಿದ್ದ. ಹೋಗಮ್ಮ ನನ್ನ ಎದ್ದೆ ಕುಂತು ಬಿಟ್ರಪ್ಪ ನಮ್ಮ ಕಾಕಿ, ನಡ್ರಿ ಹೋಗಮ್ಮ ಈಗ ಮನಿಗೆ ಅಂತ ಅಂದ. ನಿಂದ್ರವ ಸಾವ್ಕಾಸ, ಏನೋ ಬಿಲ್ ಅದು ಕಟ್ಬೇಕು ಮಾಡ್ಬೇಕು ಹೋಗಮ್ಮ ನನ್ನ. ಅವಾಗ ಹೋಗಿ ಆರಾಮ್ಸೆ ಕೂತಳು ನಾವು.
ನಾನು ಸುನಿಲ್ ಇಲ್ಲಿ ಕೌಂಟ್ರ್ ಬಲ್ಲಿ ಬಂದೀವಿ, ಎಲ್ಲ ಬಿಲ್ ಎಲ್ಲ ಕಟ್ಟೋದದ ಮತ್ತು ಬಿಲ್ ಮ್ಯಾಗೆಲ್ಲ ಸೀಲ್ ಹೊಡ್ಕೊಂಡು ಮಾಡ್ಕೊಂಡು ಡಾಕ್ಟರ್ ಜೊತೆ ಮಾತಾಡಿ ಮೆಡಿಸಿನ್ ತೊಗೊಂಡು ಡಿಸ್ಚಾರ್ಜ್ ಮಾಡಿಸ್ಕೋಬೇಕಲ್ಲತ್ತೀವಿ ರೀ. ಇನ್ನು ಏನೇನು ಆಗ್ತದೆ ನೋಡಮ್ರಿ. ಇನ್ನು ಬಂದೀವಿ ರಿಸೆಪ್ಷನ್ ಮ್ಯಾಗ ಬಂದೀವಿ ಈಗ ನೋಡ. ಇದು ಹಾಸ್ಪಿಟಲ್ ಹಿಂಗದ ನೋಡಿ. ಈಗ ನಾನು ಸುನಿಲ್ ಮೆಡಿಸಿನ್ ತೊಗೊಲಕತ್ತೀವಿ, ಗೋಲಿಗಳೆಲ್ಲ ತೊಗೊಂಡು ಹೋಗ್ಲತ್ತೀವಿ. ಈಗ ಡಿಸ್ಚಾರ್ಜ್ ಮಾಡ್ಯಾರ, ಈಗ ತೊಗೊಂಡು ಮನೆಗೆ ಹೋಗ್ರಿ ಅಂದ್ರೆ ಮನೆಗೆ ಕರ್ಕೊಂಡು ಹೋಗ್ತೀವಿ. ಆಯ್ತಂದ್ರೆ ನಾಳೆಗೆ ಬ್ಲಡ್ ಹಚ್ಕೋಕೆ ನಾವು ವಾಪಸ್ ಬರ್ಬೇಕಂತದ ರೀ. ಇನ್ನು ಏನೇನು ಆಗ್ತದ ಗೊತ್ತಿಲ್ಲ ನೋಡ. ಮನೆಗೆ ಹೋಗಿ ಡಿಸ್ಕಷನ್ ಮಾಡಿ ಮಟ್ಟಿ ಯೋಚನೆ ಮಾಡಿ ಮತ್ತೆ ವಾಪಸ್ ಬರ್ಬೇಕಾಗ್ತದೆ. ಈಗ ಮೆಡಿಸನ್ ಅಲ್ಲಿ ತೊಗೊಂಡು ಅವ್ರಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತೀವಿ ರೀ. ಇಲ್ಲಿ ಆಟೋ ತೊಗೊಳಕ್ ಬಂದೀನಿ ರೀ, ಯಾಕಂದ್ರೆ ಈಗ ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಿಗೆ ಹೋಗ್ಬೇಕಲ್ಲತ್ತೀವಿ. ಈಗ ಈಗ ರಾತ್ರಿ ಟೈಮ್ನಾಗಂತೂ ಮತ್ತೆ ಏನೂ ಸಿಗಲ್ಲ ಅಂತ ನೋಡಮ್ಮ. ಆಟೋ ಕೇಳ್ತೀನಿ, ಆಟೋ ಖಾಲಿ ಅದ ಏನು ನೋಡ್ತೀನಿ, ಸೀದಾ ಹೋಗ್ತೀವಿ ರೀ ಆಟೋ ಕೇಳಕ್ಕೆ. ನೋಡಮ್ಮ ಆಟೋ ಬರ್ತಾನೆ. ಇಲ್ಲಿ ಬಿದಾಪುರ ಕಾಲೋನಿ ಬಲ್ಲಿ ಇದ್ದೀವಿ ನೋಡ್ರಿ. ನೋಡ್ರಿ ಚಂದ್ರಮ ಎಷ್ಟ್ ಚಂದ ಕಾಣಿಸ್ಲತ್ತದ. ಆ್ಯಂಡ್ ಇದು ಕಣ್ಣಿ ಮಾರ್ಕೆಟ್ ಅದ ನೋಡ್ರಿ, ನಮ್ಮ ಕಲಬುರಗಿಯ ಕಣ್ಣಿ ಮಾರ್ಕೆಟ್ ಅದ. ಈಗ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಲತ್ತೀವಿ ಬಸ್ ಸ್ಟ್ಯಾಂಡಿಗೆ, ಆಟೋದಾಗ ಕೂತೀವಿ ನಾವು. ಮತ್ತು ಆಮ್ಯಾಗ ಬಸ್ ಸ್ಟ್ಯಾಂಡ್ದಾಗ ಹೋಗಿ ಸಿಗ್ತೀನಿ ನಿಮಗೆ, ಬಸ್ನ್ಯಾಗ ಕುಂತ್ ಸಿಗ್ತೀನಿ ಅಂತ. ಈಗ ನಮ್ಮ ಕಾಕಿ ಸ್ವಲ್ಪ ನಕ್ಕೋತ ಮಸ್ತ್ ಖುಷಿ ಖುಷಿಯಾಗಿ ಮನೆಗೆ ಹೊಂಟ. ಸುಮನ್ ಜಾಧವ್ ಅವರು ನೀನ್ ಅಳ್ಕೋತ ಬಂದಿರಿ, ನಕ್ಕೋತ ಹೊಲಕತ್ತಾರ. ದೇವ್ರಿಗೆ ಎಲ್ಲರೂ ಬೇಡ್ಕೋರಿ ನಮ್ಮ ಕಾಕಿ ಜಲ್ದಿ ಚಂದ ಅಲ್ಲಿ, ಯಾಕಂದ್ರೆ ನಮ್ದು ತಂಗಿ ಮದ್ವಿ ಅದ ರೀ. ಸೊ ಓಡಾಡ್ಬೇಕು ಯಾರ್ರಿ, ಅವರೇ ಓಡಾಡ್ಬೇಕಲ್ಲ. ನಾವು ಭೀ ಮಾಡ್ತೀವಿ, ಓಡಾಡ್ತೀವಿ, ಬಟ್ ಅವ್ ತಾಯಿ ಆದಂಗೆ ಯಾರು ಆಗಲ್ಲಲ್ರಿ ಮಕ್ಕಳಿಗೆ. ಸೊ ಜಲ್ದಿ ಆರಾಮ ಅಲ್ಲಿ ಅಂತ ನಾವು ದೇವ್ರಿಗೆ ಬೇಡ್ಕೊ.
हाँ ये मामी मामी निकाल।
ಹಾ ಹಾ ಬಟ್ ಸುಮ್ ಸುನಿಲ್ ಬಾ ಒಳ್ಳೆ ಹುಡುಗ ನೋಡಪ್ಪ, ಗ್ರೇಟ್ ಅನ್ಬೇಕು, ಮಾನಸ್ಬೇಕ್ರಿ ಇಂಥ ಹುಡುಗರಿಗೆ ಯಾವಾಗ ಬಿ. ಇವ್ರ ಇವ್ರ ಇವನಿನ್ ಟ್ರೈನಿಂಗ್ ಕಲಿಬೇಕು ಎಲ್ಲ ಹುಡುಗರು ಹಂಗದಾರ ನೋಡಿ. ಫ್ರೆಂಡ್ಸ್, ಫೈನಲಿ ನಾವು ಮನೆಗೆ ಬಂದ್ಬಿಟ್ವಿ ಹಾಸ್ಪಿಟಲ್ ನಿಂತ. ಅಲ್ಲಿ ಬಸ್ನಾಗ ವಿಡಿಯೋ ಮಾಡ್ಬೇಕಂತಂದ್ರೆ ಭಾಳ ಅಂದ್ರೆ ಭಾಳ ಜನ ಇದ್ರು, ನನಗೆ ಪೂರಾ ಮೀರಿತ್ತು. ಹಂಗದ್ ಕೇಸಿ ನಾನು ವಿಡಿಯೋಸ್ಗಳು ಮಾಡಲಿಲ್ಲ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಆಗಿ ರಿಲ್ಯಾಕ್ಸಾಗಿ ಕುಂತು ಬಿಟ್ಟಿವಿ ನೋಡ್ರಿ. ಕಾಕಿನೂ ಸ್ವಲ್ಪ ಮನ್ಕೊಂಡಾರ, ಎಲ್ಲರೂ ಸ್ನಾನ ಗಿನ ಎಲ್ಲ ಇತ್ತು, ಆರಾಮ್ಸೆ ಕುಂತೀವಿ. ಬಟ್ ನಮ್ಮ ಚಿಕ್ಕು ಮಿಕ್ಕು ಸ್ನಾನ ಮಾಡಿ ಇಲ್ಲ. ಮಿಕ್ಕು ಮಾಡ್ಯಾನ, ಅವ್ರು ಮುಷಿ ಮಾಡ್ಸ್ಯಾಳ ಅವನಿಗೆ, ಬಟ್ ಇವ ಮಾಡಿಲ್ಲ ಅಂತ ಅವ್ರ. ಹಾಂ, ಸೊ ಏನಂದ್ರ ಅವ್ರ ನಾನಿಗೆ ಎಷ್ಟು ಪ್ರೀತಿ, ನಾನಿಗೆ ಎಷ್ಟು ಪ್ರೀತಿ ಮಾಡ್ತಿ?
ಭಾಳ.
ಹ್ಞೂ ಊಟ ಮಾಡಿಲ್ಲ ಅಂತ ನೋಡಿ ಅವ್ರ ಮಾಸಿ ಜಬರ್ದಸ್ತಿಲೆ ಊಟ ಮಾಡ್ಸ್ಯಾಳ ಅಂತ ನೋಡಿ ಬೆದರ್ಸಿ ಮಾಡಿಸಿ ಉಂಡ್ರಿ ಉಂಡ್ರಿ.
ಭಾಳ.
ಅದು ರಾತ್ರಿ ಹನ್ನೆರಡುವರೆ ತನಕ ಉಂಡಿರೋದು, ಹನ್ನೆರಡು ಹನ್ನೆರಡುವರೆ ತನ. ಇವು ಚಂದ ತನ ಹೆಂಗೆ ಹೇಳತ್ತಾಳ ನೋಡ್ರಿ. ನಮ್ಮ ಕಾಕಾಗ ಇವ್ರು ಸಮಾಧಾನ ಹೇಳ್ತಾರಂತ್ರಿ, ಇವ್ರಿಗೆ ನಮ್ಮ ಕಾಕ ಸಮಾಧಾನ ಹೇಳ್ತಾನಂತ್ರಿ. ಆ ಊಜ್ನಿ ಕಾಕಾ ಕೇರೋ ಕಾಕಾನ ये समाधान करेगा ಏನನ್ ಕಾಕಾ ಸಮಾಧಾನ ಕರ್ರೋ ಗಜ ಕಾ.
तू ಏನ್ ಖಾವ್ರೆ ಬಿಟ್ಟು ಬಾಟಿ ಖಾಲೋ ರೆ मान खावा ने.
ಹ್ಮ್ ಆಕಿ ವರ್ಣನೆ ಮಾಡಕತ್ತಾಳ ತನ್ನ ಮಕ್ಕಳದು ತನ್ನ ಮಕ್ಕಳದು ವರ್ಣನೆ ಮಾಡಕತ್ತಾಳ. ನನ್ನ ಮಕ್ಕಳು ಭಾಳ ಕೆಲಸ ಮಾಡ್ಯಾರತ್ತ. ಗುಡ್ಡ ಅಮ್ಮ, ಹಿಂಗೆ ಮುಷಿಗೆ ಹೆಲ್ಪ್ ಮಾಡ್ಬೇಕಪ್ಪ. ಹ್ಞೂ, ಶಾಣೆ ಕೂಸಾಬೇಕು. ಬರೀ ಊಟ ಅದು ಮಾಡಮ್ರಿ. ಹ್ಞೂ,
दोन आंघोळी केले पाय येता.
ಹಾಂ, ನೋಡ್ರಿ ಅಲ್ಲಿ ನಮ್ಮ ಕಾಕ ನನಗೆ ಎಷ್ಟು ಜೀವ ಮಾಡ್ತಾರೆ. ನಿನ್ನೆ ನನ್ನ ಮಗ ಹೋಗ್ಯಾಳ ಆದ್ ಕೇಸಿನ್ರ ಎಲ್ಲ ತೆಗದ್ ತೆಗದಿಟ್ಟ ಎಲ್ಲ ನಿಂತು ಗರಂ ಮಾಡಕತ್ತಾರ ನೋಡ್ರಿ ನಮ್ಮ ಕಾಕ. ಹ್ಞೂ, ನೋಡ್ರಿ ಎಲ್ಲ ತೆಗೆದಿಟ್ಟಾರ. ಇಲ್ಲ ನನಗಿದು ಇಷ್ಟ ಅಂತ ಈಗ ಇವೆಲ್ಲ ನಮ್ಮ ಮಂದಾಗ ಹಡ್ಕ ಅಂತಾರಂದ್ರೆ ಎಲ್ಲೂ ಇರ್ತಾರ ನೋಡ್ರಿ. ಇವನು ಎಲ್ಲ ತೆಗೆದಿಟ್ಟಾರ ನೋಡ್ರಿ ನಮ್ಮ ಕಾಕ ಪಾಪ. Thank you ಕಾಕ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಊಟ ಮಾಡಕತ್ತಾರ. ಚಿಕ್ಕು ಮಿಕ್ಕು, ಏ ಮಿಕ್ಕು ಚಿಕ್ಕು, ಟೇಸ್ಟ್ ಕೈಸಾ ಹೇ? ಟೇಸ್ಟ್ ಕೈಸಾ ಮಿಕ್ಕು? ನಿದ್ದಿ ಕಣ್ಣ ಹರ ಏನು ಹೇಳಲೇ ಆಗ್ಯ ನೋಡ್ರಿ ಅವ. ವಲ್ಲ ಅಂತ ನೋಡ್ರಿ ಅವ. ರಸ ಬ್ಯಾರೆ ಬೇಕತ್ತ ಖಾರ ಅಂತ ಕಾಣಿಸ್ಲತ್ತದ. ಇರು ಎಲ್ಲರೂ ಕಲ್ತು ಊಟ ಮಾಡತ್ತಾರ ನೋಡ್ರಿ. ಫುಲ್ ಎಂಜಾಯ್ ಮಾಡತ್ತಾರ ಎಲ್ಲರೂ.
ಅದೇ ಅದೇ ಗೊತ್ತದ.
ನನ್ ನನ್ನ ಫೇವ್ರೇಟ್ ನೋಡ್ರಿ ಸಪ್ಪಗನ್ ಪಲ್ಯ. ನಮ್ಮ ಕಾಕ ಗರಂ ಮಾಡ್ಕೊಟ್ರ ನಾ ತಿಲ್ಲಕತ್ತೀನಿ ನೋಡ್ರಿ. ಇದು ಸ್ಟಾರ್ಟರ್ ಹತ್ರಿ ನಂದು. ಏನು ಎಂಜಾಯ್ ಮಾಡ್ಲತ್ತಾರಪ್ಪ ಎಲ್ಲರೂ ಸಿಕ್ಕಂಗ.
कौन का? हाँ, कौन कौन को कौन को?
ನೋಡ್ರಿ ನನ್ನ ಪ್ಲೇಟ್ ಹೆಂಗೆ ಇಟ್ಟಾಳ ನಮ್ಮ ತಂಗಿ. ಇದು ನಂದು ಇದು ಫೇವ್ರೇಟ್ ನೋಡ್ರಿ. ಸ್ಪೆಷಲಿ ಮಟನ್ ಇಷ್ಟು ಹಾಕ್ಯಾಳ, ನಾ ಮುಂಜಾನೆ ತನ ತಿಂತೀನಿ. ರೊಟ್ಟಿ ಮುರ್ದು ಇಟ್ಟಾಳ, ಉಳ್ಳಾಗಡ್ಡಿ ಮತ್ತು ನಿಂಬಿಕಾಯಿ ಇಟ್ಟಾಳ, ಮತ್ತಂದ್ರೆ ಸಪ್ಪಗಂದು ಇಟ್ಟಾಳ. ಇದು ನಂದು ಊಟ ಅದ ನೋಡಿ. ಬರ್ರಿ ಊಟ ಮಾಡಮ್.
ಹಡ್ಕ ಹಡ್ಕ.
ಊ ಹಡ್ಕ ಇದೇ ಇದೇ ನನ್ನ ಫೇವ್ರೇಟ್ ನೋಡ್ರಿ. ಇದ್ರ ಸಲುವಾಗಿ ಜಗಳ ಆಡ್ತಿರತ್ತ. ಈಕಿ ಸಿಕ್ಕಿ ನನಗೆ ಸಿಕ್ಕ ಪಲ್ಲವಿ ಕೊಟ್ಟಿಲ್ಲ, ನನಗೆ ಕೊಟ್ಟಾರ ನೋಡ್ರಿ. ಇದು ಬರ್ತಿ ನಾವು ಮಸ್ತನತ್ತ. ಹ್ಮ್ ನನ್ ಸಲುವಾಗಿ ನಮ್ಮ ಕಾಕ ಹಂಗೆ ಇಟ್ಟಾರ. ನನ್ನ ಮಗ ಬಂದಿತ್ತ. ಇದು ಭಾಳ ಅಂದ್ರ ನಮ್ಮ ಮಂದಾಗ ಸ್ಪೆಷಲ್ ಅಂತಾರ, ಓನ್ಲಿ ಸ್ಪೆಷಲ್ ಪರ್ಸನ್ಗಳು ಕೊಡ್ತಾರ ಹಂಗದ ನೋಡ್ರಿ ಇದು ಭಾಳ.
ನೀನ್ ಬಡ.